ಹದಿನಾರು ವಿಧಾನಸಭೆಯ ಆರನೇ ಅಧಿವೇಶನವು ದಿನಾಂಕ ಮೂರು ಮಾರ್ಚ್ನಿಂದ ಇಪ್ಪತ್ತೊಂದು ಮಾರ್ಚ್ನವರೆಗೆ ಹದಿನೈದು ದಿನಗಳ ಕಾಲ ನಡೆದಿದ್ದು, ಸುಮಾರು ತೊಂಬತ್ತೊಂಬತ್ತು ಗಂಟೆ ಮೂವತ್ತ ನಾಲ್ಕು ನಿಮಿಷಗಳ ಕಾಲ ಕಾರ್ಯಕಲಾಪಗಳನ್ನು ಇವತ್ತು ನಡೆಸಲಾಗಿದೆ. ಇದು ಬಹುಶಃ ನನಗೆ ಅತ್ಯಂತ ಒಂದು ಯಶಸ್ವಿಯ ಮತ್ತು ಭಾಳಷ್ಟು ಚರ್ಚೆಗಳು ಒಳಪಡುವಂತಹ ಮತ್ತು ಬಿಲ್ಲುಗಳು ಪಾಸಾದಂಥ ಒಂದು ಅಧಿವೇಶನ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದರೆ ರಾಜ್ಯಪಾಲರಾದ ರಾಜ್ಯಪಾಲರ ಭಾಷಣ ಒಂದೇ ನಿರ್ಣಯದಲ್ಲಿ ಹದಿನಾಲ್ಕು ಸದಸ್ಯರು ಒಟ್ಟು ಎಂಟು ಗಂಟೆಗಳ ಕಾಲ ಇವತ್ತು ಚರ್ಚೆ ನಡೆಸಿ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕೊಟ್ಟು ಹದಿನೇಳನೇ ತಾರೀಕಿಗೆ ಆ ಪ್ರಸ್ತಾವನೆ ಇವತ್ತು ಅಂಗೀಕರಿಸಲಾಯಿತು. ನಮ್ಮ ಬಜೆಟ್ಗೆ ಸಂಬಂಧಪಟ್ಟಾಗೆ ಸುಮಾರು ಎಂಬತ್ತು ಮಾನ್ಯ ಸದಸ್ಯರುಗಳು ಒಟ್ಟು ಇಪ್ಪತ್ತೊಂಬ ಎಂಟು ಗಂಟೆ ಐವತ್ತಾರು ನಿಮಿಷಗಳ ಕಾಲ ಚರ್ಚೆಯಲ್ಲಿ ಭಾಗವಹಿಸಿ ಮಾನ್ಯ ಮುಖ್ಯಮಂತ್ರಿಯವರು ಇಪ್ಪತ್ತೊಂದನೇ ತಾರೀಕಿನ ಉತ್ತರ ಕೊಟ್ಟಿದ್ದಾರೆ. ಅದೇ ಬಹುತೇಕ ಎಲ್ಲ ಹೊಸ ಶಾಸಕರು ಯಾರು ಬಂದಿದ್ದಾರ ಅವರಿಗೆ ಚರ್ಚೆ ಮಾಡಿದ ಅವಕಾಶ ಕೊಡಲಾಗಿದೆ. ಹಿರಿಯ ಶಾಸಕರು ಎಷ್ಟೆಲ್ಲ ಸಮಯ ಕೇಳಿದಾರ ಬಹುತೇಕ ಆ ಸಮಯನ ಅವರಿಗೆ ಇವತ್ತು ಕೊಡಲಾಗಿದ್ದುಕೊಂಡು ಭಾಳಷ್ಟು ಇವತ್ತು ವಿಸ್ತೃತವಾಗಿದ್ದು ಚರ್ಚೆ ನಡೆದು ತಾವೆಲ್ಲ ಇವತ್ತು ನೋಡಿಕೊಂಡಿದ್ದೀರಿ. ಅದೇ ರೀತಿ ಬಹುಶಃ ಇವತ್ತು ಮೂರು ಖಾಸಗಿ ಬಿಲ್ಲುಗಳು ಅನ್ನು ಕೂಡ ಇವತ್ತು ಮಂಡಿಸಲಾಯಿತು. ಎರಡು ಖಾಸಗಿ ಬಿಲ್, ಮೂರು ನಿರ್ಣಯ, ನಾಲ್ಕು ನಿರ್ಣಯ ಕೂಡ ಇವತ್ತು ಅಂಗೀಕರಿಸಲಾಯಿತು. ಅದೇ ರೀತಿ ಬಹುಶಃ ಇವತ್ತು ನಮ್ಮ ಗ್ರೇಟರ್ ಬ್ಯಾಂಗ್ಳೂರಿಗೆ ಸಂಬಂಧಪಟ್ಟ ವಿಧೇಯಕ ಪರಿಶೀಲಿಸಿ ಮತ್ತೆ ಆ ವರದಿಯನ್ನು ನೀಡುವಂಥದ್ದು. ಅದೇ ರೀತಿ ಬಹುಶಃ ನಮ್ಮ ಹನ್ನೆರಡು ಅಧಿಸೂಚನೆಗಳು, ಎರಡು ಅಧ್ಯಾದೇಶಗಳು, ನೂರ ಇಪ್ಪತ್ತೆರಡು ವಾರ್ಷಿಕ ವರದಿಗಳು, ನೂರ ಹನ್ನೊಂದು ಲೆಕ್ಕ ಪರಿಶೋಧನಾ ವರದಿಗಳು, ಒಂದು ಅನುಪಾಲನಾ ವರದಿಗಳು ಮತ್ತು ಒಂದು ಅನುಸ್ಮರಣ ಅನುಸರಣ ವರದಿಯನ್ನು ಕೂಡ ಮಂಡಿಸಲಾಗಿದೆ. ಫೈನಾನ್ಸ್ ಬಿಲ್ ಜೊತೆಯಲ್ಲಿ ಇಪ್ಪತ್ತೇಳು ವಿಧೇಯಕಗಳನ್ನು ಮಂಡಿಸಿ ಅಂಗೀಕರಿಸಲಾಗಿದೆ. ನಿಯಮ ಅರವತ್ತರಡಿ ನೀಡಿದಂತಹ ಮೂರು ನಿಲುವಳಿ ಸೂಚಕಗಳನ್ನು ಇರುವತ್ತೊಂಬತ್ತಿಗೆ ಪರಿವರ್ತಿಸಿದನ್ನು ಸೇರಿದಂತೆ ನಾಲ್ಕು ವಿಷಯಗಳ ಬಗ್ಗೆ ಅರ್ಧ ಗಂಟೆ ಇವತ್ತು ಕೂಡ ಸ ಅರ್ಧ ಗಂಟೆಯ ಆ ಚರ್ಚೆಯನ್ನು ಕೂಡ ಕೈಗೆತ್ತಿಕೊಳ್ಳಲಾಗಿದೆ. ಒಟ್ಟು ಐವತ್ತು ಅರ್ಜಿಗಳನ್ನು ಕೂಡ ಸದನಕ್ಕೆ ಒಪ್ಪಿಸಲಾಗಿದೆ. ನೂರ ತೊಂಬ ಮೂರು ಸಾವಿರದ ತೊಂಬತ್ತಾರು ಪ್ರಶ್ನೆಗಳನ್ನು ಸ್ವೀಕರಿಸಲಾಗಿದ್ದು, ಸದನ ಉತ್ತರಿಸಬೇಕಾಗಿದ್ದ ನೂರ ತೊಂಬತ್ತೈದು ಪ್ರಶ್ನೆಗಳ ಪೈಕಿ ಪೈಕಿ ನೂರ ಎಂಬತ್ತೊಂಬತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಲಿಖಿತ ಮೂಲಕ ಉತ್ತರಿಸುವಂಥ ಎರಡು ಸಾವಿರದ ಐನೂರ ಎಂಬತ್ತ ಮೂರು ಪ್ರಶ್ನೆಗಳ ಪೈಕಿ ಎರಡು ಸಾವಿರದ ನೂರ ತೊಂಬತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಮತ್ತು ಈ ಕೊಡದಂಥ ಕೆಲವು ಪ್ರಶ್ನೆಗಳಿಗೆ ಆ ಏನು ಕೊಡದಂಥ ಉತ್ತರಗಳು ಏನಿದೆಯಾ ಅದು ನಿಗದಿತ ಸಮಯದಲ್ಲಿ ಆದಷ್ಟು ಬೇಗನೆ ಸಮಯದಲ್ಲಿ ಕೊಡಲಿಕ್ಕೆ ನಾವಿವತ್ತು ಸೂಚಿಸಿದ್ದೇವೆ. ಅದಲ್ಲದೆ ಈ ಸಲ ಈ ಬಾರಿ ಪ್ರಥಮ ಬಾರಿಗೆ ಉಪ ಉಪ ಸಭಾಪತಿಯವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿ ಯಾರು ಇವತ್ತು ನಮಗೆ ಲಿಖಿತವಾದ ಉತ್ತರ ಇರಲಿ, ಇವತ್ತು ಗುರುತು ಉತ್ತರ ಇರಲಿ ಸಿಕ್ಕಲಿಲ್ಲ, ಅದರ ಬಗ್ಗೆ ಸದಸ್ಯರು ಕಂಪ್ಲೇಂಟ್ ಕೊಟ್ಟರೆ ಆ ಕಮಿಟಿಗೆ ಆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟ ಜವಾಬ್ದಾರಿ ಸ್ಥಾನ ಯಾರಿದ್ದಾರ ಅವನು ಚರ್ಚೆ ತನಿಖೆ ನಡೆಸಿ ಯಾಕೆ ತಡವಾಗಿದೆ ಅಂತ ಹೇಳಿ ಆ ಕ್ರಮ ಕೈಗೊಳ್ಳಲು ಕೂಡ ಆ ಕಮಿಟಿಯವರಿಗೆ ಇವತ್ತು ಅವಕಾಶ ಮಾಡಿ ಇವತ್ತು ಕೊಡಲಾಗಿದೆ. ನಿಯಮ ಮುನ್ನೂರ ಐವತ್ತೊಂದರ ಅಡಿಯಲ್ಲಿ ಸ್ವೀಕೃತವಾದ ಇನ್ನೂರ ತೊಂಬತ್ತು ಸೂಚನೆ ಪೈಕಿ ನೂರ ಮೂವತ್ತ ಮೂರು ಸೂಚನೆಗಳಿಗೆ ಉತ್ತರ ಕೂಡ ಒದಗಿಸಲಾಗಿದೆ. ಗಮನ ಸೆಳೆಯುವಂಥ ಮುನ್ನೂರ ಎಂಬತ್ತೆಂಟು ಸೂಚನೆ ಪೈಕಿ ನೂರ ಎಪ್ಪತ್ತೈದು ಸೂಚನಾ ಪತ್ರಗಳನ್ನು ಉತ್ತರ ನೀಡಿಸ ಕೊಡಲಾಗಿದೆ. ಅದೇ ರೀತಿ ನಮ್ಮ ಎಚ್ ಕೆ ಸುರೇಶ್ ಮತ್ತು ದರ್ಶನ್ ಪುಟ್ಟಣ್ಣಯವರ ಎರಡು ಖಾಸಗಿ ಬಿಲ್ ಶೂನ್ಯ ವೇಳೆಯಲ್ಲಿ ಹದಿನಾಲ್ಕು ಸೂಚನೆ ಚರ್ಚಿಸಲಾಗಿದೆ. ಬಹುಶಃ ಇವತ್ತು ನಮ್ಮ ಈ ಒಂದು ವಿಧಾನಸೌಧಕ್ಕೆ ಇನ್ನಷ್ಟು ಒಂದು ಮಾಹಿ ಇದೊಂದು ಬರೇ ಒಂದು ಆಡಳಿತ ಕೇಂದ್ರ ಅಥವಾ ಒಂದು ಪ್ರಜಾಪ್ರಭುತ್ವದ ಒಂದು ಸಭೆ ನಡೆಸುವ ಕೇಂದ್ರ ಮಾತ್ರ ಅಲ್ಲ, ಇದೊಂದು ಮಾಹಿತಿ ಕೇಂದ್ರ ಕೂಡ, ಒಂದು ಮಾಹಿತಿಯ ಒಂದು ಕೇಂದ್ರ ಕೂಡ ಆಗಬೇಕಂತ ಹೇಳಿಕೊಂಡು ಕರ್ನಾಟಕದ ಪ್ರಜಾಪ್ರಭುತ್ವ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿರಲಿ, ಇನ್ನಿತರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮೊದಲ ಹಂತವಾಗಿ ಸಭಾಂಗಣದ ಮೊಗಸಾಲೆಯಲ್ಲಿ ಪ್ರವೇಶ ದ್ವಾರದಲ್ಲಿ ಪ್ರಜಾಪ್ರಭುತ್ವ ಸಂಸ್ಥೆಯನ್ನು ಸ್ಥಾಪಿಸಿದ ಕರ್ನಾಟಕದ ರಾಜ್ಯ ಪ್ರ ಪ್ರಜಾಪ್ರತಿನಿಧಿ ಸಭೆ ಅಧಿವೇಶನ ಮತ್ತು ವಿಧಾನಸಭೆ ಅಧಿವೇಶನಗಳನ್ನು ಯಾವ್ಯಾವ ಸಭೆಯಲ್ಲಿ ಯಾವ್ಯಾವ ಪ್ರದೇಶದಲ್ಲಿ ಕೂಡ ಹಮ್ಮಿಕೊಳ್ಳಲಾಗಿದೆ ಎಂಬ ಆ ಒಂದು ಫೋಟೋ ಗ್ಯಾಲರಿಯನ್ನು ಕೂಡ ಇವತ್ತು ಅಳವಡಿಸಿ ಅದನ್ನು ಕೂಡ ನಮ್ಮ ಉಪಮುಖ್ಯಮಂತ್ರಿ ಇವತ್ತು ಉದ್ಘಾಟಿಸಿದ್ದಾರೆ. ಅದೇ ರೀತಿಯಲ್ಲಿ ಕೆಳಗಂಡ ಅಧಿಕೃತ ನಿರ್ಣಯಗಳು ತಮಗೆ ಕೊಟ್ಟಿದೆ. ಒಂದು ಸರ್ಕಾರಿ ಭದ್ರತಾ ಪತ್ರಗಳ ಅಧಿನಿಯಮ, ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಲ್ಯಾಣ ಮತ್ತು ಅಭಿವೃದ್ಧಿಯ ಕೇಂದ್ರ ಸರ್ಕಾರ ಅನ್ನುವಂಥದ್ದು, ಯೂನಿವರ್ಸಿಟಿ ಆಫ್ ಗ್ರಾಂಟ್ ಕಮಿಷನ್ ಸಂಬಂಧಪಟ್ಟಾಗೆ ಅಧಿವೇಶನ ಒಂದೆರಡು ಬಾರಿಗೆ ಉಂಟಾಗಿದ್ದರೂ ವಿರೋಧ ಪಕ್ಷ ಕಾರ್ಯಪಡೆಗಳು ಸುಗಮವಾಗಿ ನಡೆಯುತ್ತಿರುವುದು ನಾವು ಇವತ್ತು ನೋಡಿಕೊಂಡು ನೋಡಿದ್ದೇವೆ. ಆದ ಕಾರಣ ಎಲ್ಲ ವಿಚಾರ ನಮ್ಮ ಇವತ್ತು ನಾವು ಗಮನಕ್ಕೆ ತಂದಿದ್ದು, ಕೊನೆಯ ದಿನ ಆದಂಥ ಶಿಷ್ಟಾಚಾರದ ಮೇಲೆ ಆ ಒಂದು ದಾಳಿ ಅಥವಾ ಸ್ವತಂತ್ರದ ಮೇಲೆ ನಡೆದಂಥ ದಾಳಿ ಇರಲಿ, ಆ ಪೀಠಕ್ಕೆ ಅಗೌರವ ತೋರುವಂಥ ಸಂದರ್ಭದಲ್ಲಿ ಸಂವಿಧಾನಕ್ಕೆ ಬದ್ಧವಾಗಿ ಮತ್ತು ಸಂವಿಧಾನ ಪರವಾಗಿ ನಿಂತು ಆ ಒಂದು ಕ್ರಮವನ್ನು ಇವತ್ತು ಕೈಗೊಂಡು ಹದಿನೆಂಟು ಜನರನ್ನು ಕೂಡ ನಾವು ಇವತ್ತು ಸಸ್ಪೆನ್ಷನ್ ಇವತ್ತು ಮಾಡಿದ್ದೇವೆ. ಈ ಒಂದು ಕಾರ್ಯಕಲಾಪಗಳಲ್ಲಿ ಎಲ್ಲ ಆಡಳಿತ ಪಕ್ಷದ ಶಾಸಕರಿಗೆ, ಪ್ರತಿಪಕ್ಷದ ಶಾಸಕರಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರತಿಪಕ್ಷ ನಾಯಕರಿಗೆ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ರಾತ್ರಿ ಬೆಳಿಗ್ಗೆ ಎಂಟು ಗಂಟೆಗೆ ಪ್ರಾರಂಭ ಮಾಡಿದರೂ ಕೂಡ ಎಂಟು ಗಂಟೆಗೆ ಸರಿಯಾಗಿ ಬಂದು ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೆ ಆ ಭಾಗವಹಿಸಿಕೊಂಡು ಈ ಒಂದು ಅಧಿವೇಶನ ಅತ್ಯಂತ ಯಶಸ್ವಿಯಾಗಿ ಮತ್ತು ಈ ದೇಶದಲ್ಲೊಂದು ಮಾದರಿಯಾಗಿ, ಅದೆಲ್ಲ ಒಂದು ದಿವಸ ಏಳು ಮುಕ್ಕಾಲಕ್ಕೆ ಏಳು ಗಂಟೆ ನಲವತ್ತೈದು ನಿಮಿಷ ಕರೆದಾಗಲೂ ಕೂಡ ಸದಸ್ಯರೆಲ್ಲ ಬಂದು ಆದಷ್ಟು ಬೇಗನೆ ಸೇರಿದ್ದು, ಅದ್ರ ಜೊತೆ ಮಂತ್ರಿಗಳು ಕೂಡ ಬಂದಿರುವುದು ದೊಡ್ಡ ಮಟ್ಟದ ಆ ಒಂದು ಸದನಕ್ಕೆ ಮತ್ತು ಸದಸ್ಯರಿಗೆ ಗೌರವ ಬರುವಂಥ ಕೆಲಸ ಇವತ್ತು ಆಗಿದೆ. ಅದಲ್ಲದೆ ಜನಸಾಮಾನ್ಯರಿಗೆ ಕೂಡ ಜನಪ್ರತಿನಿಧಿಗಳಿಗೆ ಬಗ್ಗೆ ಅತ್ಯಂತ ಗೌರವಪೂರ್ವಕವಾದ ಒಂದು ಬಂದಿದೆ. ಯಾಕೆಂತ ಹೇಳಿದರೆ ಕ್ಷೇತ್ರ ಜನರ ಸಮವ ಪರವಾಗಿ ಚರ್ಚೆ ಮಾಡಲಿಕ್ಕೆ ಬೆಳಿಗ್ಗೆ ಏಳು ಗಂಟೆ ಏಳು ನಲವತ್ತೈದಕ್ಕೆ ಬಂದು ಕಾದು ಕೂತ್ಕೊಳ್ತಾರೆ, ಒಂದು ಚರ್ಚೆ ಮಾಡಬೇಕು, ಮಾತಾಡಲಿಕ್ಕೆ ಅವಕಾಶ ಸಿಕ್ಕಬೇಕಂತೇಳಿ. ರಾತ್ರಿ ಹತ್ತು ಹತ್ತು ಮುಕ್ಕಾಲ್ವರೆಗೆ ಕೂಡ ಸದಸ್ಯರು ಇರ್ತಾರೆ. ಯಾಕಂತ ಹೇಳಿದರೆ ಆ ಕ್ಷೇತ್ರದ ಅವರ ಅಭಿವೃದ್ಧಿಯ ಮತ್ತು ಜನ ಕಾಳಜಿ ಇಟ್ಕೊಂಡು ನಾವು ಅದನ್ನು ಸರ್ಕಾರದ ಗಮನಕ್ಕೆ ತರಬೇಕು, ನಮಗೆ ಪರಿಹಾರ ಸಿಗಬೇಕು ಉದ್ದೇಶದಿಂದ ಇವತ್ತು ಆ ಒಂದು ಅಲ್ಲಿ ಭಾಗವಹಿಸಿದರು. ಬಹುಶಃ ಎಲ್ಲರಿಗೂ ಕೂಡ ಗೌರವ ತರದ ವಿಚಾರ ಅಂತ ಹೇಳಿಕೊಂಡು ನಾನು ಎಲ್ಲ ನಮ್ಮ ಸರ್ಕಾರಕ್ಕೆ, ಪ್ರತಿಪಕ್ಷ ನಾಯಕರಿಗೆ, ಸರ್ವ ಸದಸ್ಯರಿಗೆ, ನಮ್ಮೆಲ್ಲ ಅಧಿಕಾರಿ ವರ್ಗದವರಿಗೆ ಕೂಡ ರಾತ್ರಿ ಹನ್ನೆರಡು ಗಂಟೆಗೆ ಇವತ್ತು ಹನ್ನೊಂದು ಗಂಟೆಗೆ ಮುಗಿದ ನಂತರ ನೆಕ್ಸ್ಟ್ ಡೇದು ಬಿಸ್ನೆಸ್ ರೆಡಿ ಮಾಡಿಕೊಂಡು ಮತ್ತೆ ಮನೆಗೆ ಹೋಗಿ ಮತ್ತೆ ಬೆಳಿಗ್ಗೆ ಏಳುವರೆ ಗಂಟೆಗೆ, ಏಳು ಮುಕ್ಕಾಲಾಗಾದರೆ ಅವರು ಏಳು ಗಂಟೆಗೆ ಬರಬೇಕಾಗ್ತದೆ. ಏಳು ಗಂಟೆಗೆ ಬಂದು ಇದನ್ನು ಸುಸೂತ್ರವಾಗಿ ಮತ್ತೊಂದು ಮಾದರಿಯಾಗಿ ನಡೆಸಲಿಕ್ಕೆ ಸಹಕಾರ ಕೊಟ್ಟಿರುವುದು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೆ, ಅದು ನಮ್ಮ ಪೊಲೀಸ್ ಇಲಾಖೆಯವರಿಗೆ, ನಮ್ಮ ಮಾರ್ಷಲ್ಗಳಿಗೆ, ನೀವು ಪತ್ರಕರ್ತ ಮ ಮಿತ್ರರಿಗೆ ಈ ಒಂದು ಅಧಿವೇಶನ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಲಿಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಬಹುಶಃ ನನ್ನ ವಿಶೇಷ ಕೃತಜ್ಞತೆ ಮತ್ತು ಶುಭಾಶಯ ಸಲ್ಲಿಸ್ತೇನೆ. ವಿಷಯ ಮಾಹಿತಿ ಎಲ್ಲ ಸಾಧನ ಕೊಟ್ಟಿದ್ದಾರಲ್ಲ.
ನಿನ್ನೆ ಆದಂಥ ಘಟನೆಗೆ ಸಂಬಂಧಪಟ್ಟ.
ಹಾಗೆ ಹದಿನೆಂಟು ಜನ ತೆಗೆ ಅಮಾನತು ಮಾಡಿದಿರಿ. ಈ ಅಮಾನತನ್ನು ಅವಧಿಗೆ ಮುಂಚಿತವಾಗಿ ವಿಡ್ರಾ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಇದೆಯಾ ಅಂತ ಪ್ರಾವಿಷನ್ ಕೂಡ ತಮ್ಮ ಮುಂದೆ ಇದೆ ಅಂತ ಸರ್.
ಇಲ್ಲ ನೋಡಿ, ಇವತ್ತು ಆ ಘಟನೆ ನಡೆದಾಗ ಒಂದು ನಾವು ಕೊಟ್ಟಂಥ ಒಂದು ತೀರ್ಮಾನ ಅದು ಎಷ್ಟು ಸಮಯ ಅಂತ ಚರ್ಚೆ ಅಲ್ಲ, ಅದು ಯಾಕಾಗಿ ಕೊಟ್ಟಿದೆ ಅಂತಂದು ಚರ್ಚೆ. ಆ ಘಟನೆ ನಡೆದಿದೆ, ಅದಕ್ಕೆ ಅನುಗುಣ ಈ ಸಂದ ಸದನಕ್ಕಿಂತ ದೊಡ್ಡದು ಯಾವುದು ಕೂಡ ಈ ರಾಜ್ಯದಲ್ಲಿಲ್ಲ ಸಂವಿಧಾನಬದ್ಧವಾಗಿ. ಸದನದಲ್ಲಿ ಇನ್ನು ಅಧ್ಯಕ್ಷರ ಪೀಠಕ್ಕಿಂತ ಮಹತ್ವದ್ದು ಮತ್ತು ಪಾವಿತ್ರ್ಯದ ಯಾವುದು ಕೂಡ ಇಲ್ಲ. ಆದರೆ ಅದಕ್ಕೆ ಆಗಬಾರ್ದು ಅಂತ ಹೇಳಿಕೊಂಡು ಆ ಒಂದು ಘಟನೆ ಸಂಬಂಧ ಕೊಟ್ಟಂತಲ್ಲದೆ ಇದು ಅವಧಿ ಅದು ವಿಚಾರ ಅಲ್ಲ. ಅವಧಿ ಎಷ್ಟಿದೆ, ಕಡಿಮೆ ಇದೆ, ಯಾವುದಂತ ಹೇಳಿಕೊಂಡು ಆ ರೀತಿಯ ಒಂದು ತೀರ್ಮಾನ ಇವತ್ತು ತಗೊಂಡು ಅವು ನಿನ್ನೆ ತಗೊಂಡಿದ್ದೇವೆ. ಈ ತಾವು ಕೇಳಿದಂಥ ಪ್ರಶ್ನೆಗೆ ಅದು ಉತ್ತರ ಕೊಡಲಿ ಭಾಳ ಬೇಗ, ನಿನ್ನೆ ಆದದಷ್ಟೇ. ಅದನ್ನು ಇವತ್ತೇ ನಾವು ಅಂಥ ತೀರ್ಮಾನ ಏನು ಕೂಡ ಮಾಡಲಿಕ್ಕೆ ಆಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಏನಾಗ್ತಂತ ನೋಡೋಣ.
ಸರ್ಕಾರದ ಕಡೆಯಿಂದ ಏನಾದ್ರು ತಮ್ಮ ಮೇಲೆ ಒತ್ತಡ ಇತ್ತ ಸರ್? ಯಾಕೆಂದ್ರೆ ಆರು ತಿಂಗಳು ಅನ್ನೋದು ಸುದೀರ್ಘ ಸಮಯ. ಅವ್ರ ಕ್ಷೇತ್ರದ ಜನತೆಯನ್ನ ಪ್ರತಿನಿಧಿಸ್ತಾರೆ. ಒಂದೊಂದು ಕ್ಷೇತ್ರ ಅಂದ್ರೆ ಕನಿಷ್ಠ ಮೂರು ಲಕ್ಷ ಜನ ಆಗ್ತಾರೆ. ಅಂಥವರ ಕೆಲಸ ಮಾಡದೇ ಇರುವಂತಹ ಪರಿಸ್ಥಿತಿಯನ್ನ ನೀವು ಆರು ತಿಂಗಳ ಕಾಲ ಅವ್ರಿಗೆ ತಂದೊಡ್ಡಿದ್ದೀರಿ. ಸರ್ಕಾರದ ಒತ್ತಡ ಇದ್ದಿದ್ದನ್ನ ಮಾಡಿದೀರಾ ಅಥವಾ?
ಸರ್ಕಾರದ ಯಾವುದೇ ಒತ್ತಡ ಕೂಡ ಸರ್ಕಾರದ ಇರಲಿಲ್ಲ. ಜನಪ್ರತಿನಿಧಿಗಳು ಜನರಿಂದ ಆಯ್ಕೆಯಾಗಿ ಬಂದಿದ್ದಾರೆ ಅಂತ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ನಾನು ಕೂಡ ಐದು ಬಾರಿ ಜನರಿಂದ ನಾವು ಗೆದ್ದು ಬಂದದ್ದು. ಗೆದ್ದು ಬಂದಾಗ ಆ ಸೀಟಲ್ಲಿ ಕೂತ್ಕೊಳ್ಳೋ ಮುಂಚೆ, ಅವರಿಗೆ ಅಧಿಕಾರ ಸಿಕ್ಕೋ ಮುಂಚೆ ಅಲ್ಲಿ ನಾವು ಮುಂದೆ ಹೋಗಿ ಪ್ರತಿಜ್ಞೆ ಮಾಡ್ತೇವಲ್ಲ ಸಂವಿಧಾನಬದ್ಧವಾಗಿ. ಏನನ್ನ ಪ್ರತಿಜ್ಞೆ ಮಾಡ್ತೇವೆ ನಾವು? ನಾವು ಜನರಿಂದ ಗೆದ್ದು ಬಂದು ಜನರ ಪರವಾಗಿ ಪ್ರತಿಜ್ಞೆ ಮಾಡ್ತೇವೆ, ಹೌದಾ? ಆ ಪ್ರತಿಜ್ಞೆ ಪಕ್ಕ ನಾನು ನಡ್ಕೊಳ್ಬೇಕಲ್ಲ.
ಬಟ್ ಆ ಸಮಯ ಇದೆಯಲ್ಲ ಸರ್, ಆರು ಆರು ತಿಂಗಳು ಅನ್ನೋದು ಇದೆಯಲ್ಲ ಸರ್.
ಸರ್, ಇದು ನೀವು ಇದು ಎರಡನೇ ಸರಿ ಮಾಡ್ತಾ ಇರೋದು ಅಂತ ಸರ್. ಈಗ ಈಗ ಹೋದ ಸರಿ, ಹೋದ ವರ್ಷನೂ ನೀವೇ ಮಾಡಿದ್ದೀರಿ, ಈಗ ಮತ್ತೆ ಪುನಃ ಮಾಡಿದ್ದೀರಿ. ಇದು ಸ್ಪೀಕರ್ ಅವರು ಸರ್ಕಾರ ಹೇಳ್ದಂಗೆ ಕೇಳ್ತಾ ಇದ್ದಾರೆ, ಏಕಪಕ್ಷೀಯವಾಗಿ ಮಾಡ್ತಾ ಇದ್ದಾರೆ.
ನೋಡಿ, ಮನ ಮತ್ತೆ ನಾವು ಸುಮ್ಮ ಸುಮ್ಮನೆ ಮಾಡಿದ್ದೇವಾ? ಅದೇ ಪ್ರಥಮ ಬಾರಿ ಆ ರೀತಿಯ ಆ ಪೀಠಕ್ಕೆ ಅಗೌರವ ತೋರಿಸುವ ಒಂದು ವಿಚಾರ ಆಯಿತು ಡೆಪ್ಯೂಟಿ ಸ್ಪೀಕರ್ ಇದ್ದಾಗ. ಅದರಿಂದ ಸ್ವಲ್ಪ ಕಲಿತುಕೊಳ್ಬೇಕಿತ್ತು. ನಿನ್ನೆ ಮಾಡಿದ ನಿನ್ನೆ ಆ ಪ್ರತಿಪಕ್ಷಗಳು ಸದಸ್ಯ ಮಾಡಿದಂತಹ ಆ ಒಂದು ಆ ಸಂವಿಧಾನಕ್ಕೆ ವಿರುದ್ಧವಾಗಿರುವಂಥ ಮತ್ತು ಸಂವಿಧಾನ ಪೀಠ ಅಗೌರವ ಬರುವಂಥ ವಿಚಾರವನ್ನು ಯಾರನ್ನ ನನಗೆ ಸಾಮರ್ಥ್ಯ ಸಾಧ್ಯ ಉಂಟಾ? ಇದರಲ್ಲಿ ನಾವು ಮತ್ತೆ ಯಾವುದೇ ತೀರ್ಮಾನ ಮತ್ತು ಯಾವುದೇ ಒಂದು ಆದೇಶ ಮತ್ತು ಆ ಒಂದು ಸಸ್ಪೆನ್ಸ್ ಮಾಡಿದರೂ ಕೂಡ ಅದು ನಾವು ಅವರಿಗೆ ತೊಂದರೆ ಮಾಡಬೇಕಂತ ನಾವು ಮಾಡಲಿಲ್ಲ. ಯಾವುದೇ ಸದಸ್ಯರಿಗೆ ಆ ಸದಸ್ಯನ ದ್ವೇಷದಿಂದ ಮಾಡಲಿಲ್ಲ. ಆ ಸದಸ್ಯನ ಸನ್ಮಿತ್ರರೇ, ಅವರು ಕೂಡ ರಾತ್ರಿ ಒಂದು ಹನ್ನೊಂದು ಗಂಟೆ ಒಂದು ಗಂಟೆ ಮುಂಜಾನೆ ದಿವಸ ಇದ್ದರು. ಸ ವಿಚಾರ ಬೆಳಿಗ್ಗೆ ಬೇಗ ಏಳುವ ಗಂಟೆ ಕೂಡ ಬಂದು ಕ ರಾತ್ರಿ ತನಕ ಇದ್ದರು. ಅವರು ಕೂಡ ಅಧಿವೇಶನ ನಡೆಸಿ ಸಹಕಾರ ಕೊಟ್ಟಿದ್ದಾರೆ. ಅವ್ರು ನನ್ನೆಲ್ಲ ಆತ್ಮೀಯ ಮಿತ್ರರೇ. ಆಯ್ತು, ಯಾವುದೆಲ್ಲ ಅವ್ರಿಗೆ ಅವಕಾಶ ಬೇಕಾ ಎಲ್ಲರಿಗೂ ನಾವು ಅವಕಾಶ ನಾವು ಕೊಟ್ಟಿದ್ದೇವೆ.
ಆದ ಕಾರಣ ಇದು ಯಾವುದೇ ಒಂದು ಕೋಪದಿಂದ ಒಂದು ದ್ವೇಷದಿಂದ ಇದು ಮಾಡಿದಂಥ ವಿಚಾರವಲ್ಲ, ಇದು ಇವರನ್ನು ತಿದ್ದುಕೊಳ್ಳಿ ಅಂತ ಮಾಡಿಕೊಟ್ಟಂಥ ಒಂದು ಪನಿಷ್ಮೆಂಟ್ ಆಗಿದೆ. ಅವರನ್ನು ನಾವು ಯಾಕೆ ಇವತ್ತು ಸಣ್ಣ ಮಟ್ಟದ ಒಂದು ಪನಿಷ್ಮೆಂಟ್ ಅಥವಾ ಒಂದು ಕ್ರಮ ತಗೊಳ್ತೇವೆ? ಅದು ಶಿಕ್ಷೆ ಅಂತಲ್ಲ, ಅವರನ್ನು ಸರಿಪಡಿಸಬೇಕು, ಮುಂದಿನ ದಿನ ಅತ್ಯುತ್ತಮವಾದ ಜನಪ್ರತಿನಿಧಿಯಾಗಿ ಬರಬೇಕು, ಅವರು ಉತ್ತಮವಾದ ಒಂದು ನಾಯಕತ್ವ ಬೆಳೆಸಿಕೊಳ್ಬೇಕಂತ ಹೇಳಿ ಅವರನ್ನು ತಿದ್ದಿ ಅವರನ್ನು ಸರಿಪಡಿಸಲಿಕ್ಕೆ ಕೊಟ್ಟಂಥ ಆದೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಸಕಾರಾತ್ಮಕ ಸ್ವೀಕರಿಸಂತ ಹೇಳಿ ಕೂಡ ನಾನು ಇಚ್ಛಿಸ್ತೇನೆ.
ಸರ್, ಅದು ನಿನ್ನೆದು ನಿನ್ನೆದು ಎಕ್ಸ್ಟ್ರೀಮ್ ಆ್ಯಕ್ಷನ್ ಅನ್ನೋ ಆ, ಪ್ರತಿಕ್ರಿಯೆಗಳು ಬರ್ತಾ ಇದೆ ಬೇರೆ ಬೇರೆ ಅದು ರಾಜಕೀಯ ಪಕ್ಷಗಳಿಂದ ಇರ್ಬೋದು ಅಥವಾ ಮಾಜಿ ಆ, ಸಭಾಧ್ಯಕ್ಷರುಗಳು ಮತ್ತು ಈ ಥರದ್ದು.
ಸರ್, ಈಗ
ಒಂದು ವೇಳೆ ಅವ್ರೇನಾದರೂ ನಿಮಗೆ ರಿಕ್ವೆಸ್ಟ್ ಮಾಡಿದ್ರು ಅಥವಾ ನೀವೇನಾದರೂ ಅದನ್ನು ಸೆಕೆಂಡ್ ಥಾಟ್ ತಗೊಂಡು ಏನಾದರೂ ಅದನ್ನು ಪರಿಶೀಲನೆ ಪುನರ್ ಪರಿಶೀಲನೆ ಮಾಡುವಂಥ ಅವಕಾಶಗಳೇನಾದ್ರು ಇದಾವಾ ಹೇಗೆ?
ನೋಡಿ, ರಿಕ್ವೆಸ್ಟ್ ಮಾಡಿದ ನಂತರ ಅದರ ಬಗ್ಗೆ ಚರ್ಚೆ ಮಾಡ್ಬೋದು. ಅಲ್ಲಿ ನೋಡಿ, ಘಟನೆ ಅಷ್ಟು ನಡೆದಿದೆ. ನಾವು ಅಲ್ಲಿ ಹನ್ನೆರಡು ಗಂಟೆಯಿಂದ ನಾವು ನಾಲ್ಕು ಗಂಟೆ ತನಕ ಇದ್ದೆವು. ಕನಿಷ್ಠ ಒಂದು ಸೌಜನ್ಯಕ್ಕೆ ಅದು ಬಂದು ಈ ರೀತಿಯಾಗಿದೆ, ಈ ರೀತಿಯಾಗಿದೆ, ಹೆಚ್ಚು ಕಮ್ಮಿ ಆಗಿದೆ, ಈ ರೀತಿಯಾಗಿದೆ ಅಂತ ಹೇಳಿ ಒಂದು ಸೌಜನ್ಯಕ್ಕೆ ಅದು ಬಂದು ಕೇಳುವಂಥ ಒಂದು ನಾವು ತಪ್ಪು ಮಾಡಿದೆಂಬ ಆ ಒಂದು ಭಾವನೆ ಆದರೂ ಬರಬೇಕಲ್ಲ. ನಮ್ಮಿಂದ ಸಂವಿಧಾನ ಪೀಠಕ್ಕೆ ಅಗೌರವವಾಗಿದೆ, ನಾವು ಈ ರೀತಿ ಮಾಡಬಾರ್ದಿತ್ತು, ಏನೋ ಒಂದು ಭಾವನಾತ್ಮಕವಾಗಿ ಇಮೋಷನ್ ಏನೋ ಒಂದು ಹೆಚ್ಚು ಕಮ್ಮಿ ಆಯಿತು, ಆ ತಪ್ಪಿನ ಅರಿವು ಸ್ವಲ್ಪ ಆದರೂ ಬೇಕಲ್ಲ. ನೀವು ನೋಡಿದ್ರೆ ಮತ್ತೆ ನಾಲ್ಕು ಗಂಟೆ ಸ್ಟಾರ್ಟ್ ಆದಾಗ ಅದಕ್ಕಿಂತಲೂ ಕೂಡ ಏನೋ ನಾವು ತಪ್ಪೇ ಮಾಡಲಿಲ್ಲ ಎಂಬ ಭಾವನೆಯಲ್ಲಿ ಅದಕ್ಕಿಂತ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡುವ ವಿಚಾರ ತಾವೆಲ್ಲ ಕೂಡ ಇವತ್ತು ನೋಡಿದ್ದೀರಿ. ಈ ರೀತಿಯ ವರ್ತನೆಯನ್ನು ಯಾರು ಸಹಿಸಲಿಕ್ಕೆ ಸಾಧ್ಯ ಇದೆಯಾ? ಆದಾಗ ಇಂಥೆಲ್ಲ ವರ್ತನೆ ಸರಿಯಾಗಬೇಕು. ನಾಳೆ ಈ ರೀತಿ ನಡೆದರೆ ನಾಳೆ ಮಂಗಳೂರಿನ ಯಾವ ಯಾವುದೇ ಒಂದು ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಮೀಟಿಂಗ್ ಆಗುವಾಗಲೂ ಕೂಡ ಜ ಮೆಂಬರ್ಗಳೆಲ್ಲ ಎದ್ದುಕೊಂಡು ಮೇಲೆಗೆ ಹೋಗ್ತಾರೆ. ತಾಲೂಕು ಮಟ್ಟದಲ್ಲಿ ಕೂಡ ತಾಲೂಕು ಮಟ್ಟದ ಸದಸ್ಯರೆಲ್ಲ ಮೇ ಅದೇ ಅದಕ್ಕೊಂದು ಸಂದೇಶ ಕೊಡಬೇಕಲ್ಲ. ಆದ ಕಾರಣ ಇದು ಎಷ್ಟು ಸಮಯ ಅಥವಾ ಏನಾಗಿದೆ ಅಂತ ಮುಖ್ಯ ಅಲ್ಲ, ಯಾವುದಕ್ಕೆ ಆಗಿದೆ ಮತ್ತು ಯಾಕಾಗಿ ನಾವು ಇದು ಮಾಡ್ತೇವೆ ಮತ್ತು ಸಂವಿಧಾನದ ಆ ಪೀಠದ ಗೌರವ ನಾವು ಯಾಕೆ ಉಳಿಸ್ಕೊಳ್ಬೇಕು, ಇದೆಲ್ಲ ನೋಡಿಕೊಂಡು ತಗೊಂಡಂಥ ತೀರ್ಮಾನ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸರ್, ಈಗ ಶಾಸಕರ ರಕ್ಷಣೆ ಮಾಡಬೇಕಾದಂಥವ್ರು ಸ್ಪೀಕರ್ ಅವರು ಪ್ರತಿಯೊಂದು ವಿಚಾರಕ್ಕೂ ಕೂಡ ಎಂಟ್ರಿ ಆಗ್ತಾರೆ. ಆದರೆ ನಿನ್ನೆ honey trap ವಿಚಾರಕ್ಕೆ ಆ, ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಇನ್ನೂರ ಇಪ್ಪತ್ನಾಲ್ಕು honey trap ವಿಚಾರ
ಹೌದು
honey trap.
ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಕೂಡ ಘನತೆ ಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಶಾ- ಶಾಸಕರು ಕೇಳ್ತಾ ಇದ್ರು. ನೀವ್ಯಾಕೆ ಸರ್ಕಾರಕ್ಕೆ ಸಲಹೆ ಕೊಟ್ಟಿಲ್ಲ ಅದ್ರ ಬಗ್ಗೆ ಅನ್ನೋದು ಸರ್?
ನೋಡಿ, ನಿಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ, ಸಡನ್ನಾಗಿ ಎದ್ದು ಯತ್ನ ಮಾತಾಡಿದ್ರು ಕೂಡ ಒಮ್ಮೆ ಕೂತು ಮತ್ತೆ ಮಾತಾಡಲಿಕ್ಕೆ ಅವಕಾಶ ಸ್ಪೀಕರ್ ಆಗಿ ನಮ್ಮ ಅದು ಕೊಟ್ಟಿದ್ದೆ. ಯಾಕೆ ಮಹತ್ವದ ವಿಚಾರ ಅಂತ ಏನೋ ಪ್ರಸ್ತಾವ ಮಾಡ್ತಾ ಅಂತ ಹೇಳಿಕೊಂಡು ಅಲ್ಲಿ ಚರ್ಚೆ ಆಯಿತು. ಭಾಳಷ್ಟು ಆ ಕಡೆ ಈ ಕಡೆ ಚರ್ಚೆ ಆದ ನಂತರ ಗೃಹ ಸಚಿವರು ಉತ್ತರ ಕೊಟ್ಟರು. ನನಗೆ ಮಂತ್ರಿಯಿಂದ ಅದನ್ನು ಯಾರು ಕೂಡ ಅಲ್ಲಿ, ಯಾಕಂದರೆ ಅಲ್ಲಿ ಆಗ ಏನು ವಿಚಾರ ಪ್ರಸ್ತಾವ ಮಾಡಿದಾರ ಅದೆಲ್ಲವೂ ಕೂಡ ಇದು ಸದನ ಅದು ಸರಿಯಲ್ಲ ಅಂತ ಅದನ್ನು ಖಂಡಿಸಿದೆ. ಈ ರೀತಿ ಆಗಲೇಬಾರ್ದು ಅಂತ ಹೇಳಿ ಪಕ್ಷರಹಿತವಾಗಿ ಅದು ಆ ಕಡೆ ಯಾರು ಈ ರೀತಿ ಆಗಲೇಬಾರ್ದು, ಇದು ಏನಾದರೂ ಉನ್ನತ ತನಿಖೆ ಮಾಡಲಿ ಅಂತೇಳಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೇಳಿಕೊಂಡಿದ್ದಾರೆ.
ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಎಲ್ಲ ಸದಸ್ಯರು ಕೂಡ. ಚ ಅರ್ಧ ಗಂಟೆ ಚರ್ಚೆ ಆದ ನಂತರ, ಒಕ್ಕೊರಲಿನ ಬೇಡಿಕೆ ಬಂದ ನಂತರ ಸರ್ಕಾರದ ಪರವಾಗಿ ಗೃಹ ಸಚಿವರು ಎದ್ದು ನಿಂತು, ನನಗೆ ದೂರು ಬಂದ ತಕ್ಷಣ ನಾನು ಇದರ ಬಗ್ಗೆ ಉನ್ನತ ಮಟ್ಟದ ಸ ತನಿಖೆಯನ್ನು ನಡೆಸ್ತೇನೆ ಅಂತ ಮಾತನ್ನು ಸಂದೇಶ ಕೊಟ್ಟರು. ಆಗ ಕೇಳಿ ಯಾವ ರೀತಿಯ ತನಿಖೆ ಮಾಡ್ತೀರಿ, ಅದು ಉತ್ತರ ನನಗೆ ಪ್ರ ಇದು ಬರಲಿ, ಯಾವುದು ದೂರು ಬರಲಿ, ಆ ದೂರಿನ ಮೇಲೆ ಏನಿದೆ ನೋಡಿಕೊಂಡು ಅದಕ್ಕೆ ಅನುಗುಣವಾಗಿ ನಾನು ಉನ್ನತ ಮಟ್ಟದ ತನಿಖೆ ಮಾಡ್ತೇನೆ ಮಾತನ್ನು ಕೊಟ್ಟರು. ಎಲ್ಲ ಸರಿಯಾಗಿ ಕೂತ್ಕೊಂಡ್ರು. ಕಲಾಪ ಮುಂದುವರಿತು, ಬೇರೆ ಬೇರೆ ಸಬ್ಜೆಕ್ಟ್. ಮರುದಿವಸ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಯಾಕೆ? ಬಜೆಟ್ನ ಮೇಲೆ ಉತ್ತರ ಕೊಡಲಿಕ್ಕೆ. ಬಜೆಟ್ನ ಮೇಲೆ ಉತ್ತರ ಕೊಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಪ್ರತಿಪಕ್ಷದ ಮುಖಂಡರು ಒಂದು ನಿಮಿಷ ಮಹತ್ವದ ವಿಚಾರ ಅಂತ ಹೇಳಿದಾಗ ಅವರಿಗೆ ನಾವು ಮಾತಾಡಲಿಕ್ಕೆ ಅಲ್ಲಿ ಅವಕಾಶ ಕೊಡಲಿಲ್ವಾ? ಮಾನ್ಯ ಮುಖ್ಯಮಂತ್ರಿ ಪರ್ಮಿಷನ್ ಅವರು ಕೂಡ ಆಯ್ತು ಅಂತ ಅವ್ರು ಉಪಯೋಗ ಕೊಡಲಿಲ್ವಾ? ಯಾರು ನಿಲ್ಲಿಸಿದ್ದಾರೆ? ಎಲ್ಲರ ಸಹಕಾರ ಕೊಡಿ. ಯಾಕೆ? ಇದು ಇಡೀ ಸದಸ್ಯರ ಘನತೆ ಗೌರವವನ್ನು ಮಂತ್ರಿ ಮಂತ್ರಿ ಘನತೆ ಗೌರವ ಜವಾಬ್ದಾರಿ, ಇಡೀ ಸದನದ ಜವಾಬ್ದಾರಿ. ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ಅಲ್ಲಿ ಮತ್ತೆ ಆ ಕಡೆ ಈ ಕಡೆ ಚರ್ಚೆ ಆಗಿ ಮೊನ್ನೆ ಮುಖ್ಯಮಂತ್ರಿ ಕೂಡ ಮತ್ತು ಹೋಮ್ ಮಿನಿಸ್ಟರ್ ಕೂಡ ಉತ್ತರ ಕೊಟ್ಟರಲ್ಲ. ಏನಂತ ಉತ್ತರ ಕೊಟ್ಟರು? ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಚರ್ಚೆ ಮಾಡಿ ಇದರ ಆ ಕಂಪ್ಲೇಂಟ್ ಗಂಭೀರತೆಯನ್ನು ನೋಡಿಕೊಂಡು ಯಾವ ರೀತಿಯ ಉನ್ನತ ಮಟ್ಟ ಸಭೆ ಮಾಡಬೇಕಂತ ತೀರ್ಮಾನ ಮಾಡಿ ಅತಿ ಶೀಘ್ರದಲ್ಲೇ ಉನ್ನತ ಮಟ್ಟದ ಸಮಿತಿಯನ್ನು ತನಿಖೆ ಮಾಡಿಸ್ತೇವೆ ಮತ್ತು ಇದಕ್ಕೊಂದು ಇತಿಶ್ರೀ ಆಡ್ತೇವೆ, ನಮ್ಮ ಸ ಮಂತ್ರಿಗಳ ಸದಸ್ಯರ ಗೌರವ ಉಳಿಸ್ತೇವೆ ಮತ್ತು ಯಾರು ಅದರಲ್ಲಿ ಭಾಗಿಯಾಗ್ತಾರೆ ಯಾರಾದರೂ ನಾವು ಬಿಡುವುದಿಲ್ಲ, ಕಠಿಣ ಕ್ರಮ ತೆಕ್ಕೊಳ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗೆಲ್ಲ ಸದನದಲ್ಲಿ ಉತ್ತರ ಕೊಟ್ಟರು. ಅದಲ್ಲದೆ ಇನ್ನೊಂದು ಮಾತು ಕೂಡ ಹೇಳಿದರು, ತಾವೆಲ್ಲ ಕೇಳಿದ್ದೀರಿ. ಪ್ರತಿಪಕ್ಷದ ಮುಖಂಡರು ಕೊಟ್ಟಂಥ ಸಲಹೆ, ಕೆಲವರು ಹೇಳಿದರು ಸಿ ಬಿ ಐ ಮಾಡಬೇಕಂತೇಳಿ, ಇನ್ನೊಂದು ಮುಖಂಡರು ಹೇಳಿದರು ನಮ್ಮ ರಿಟೈರ್ಡ್ ಜಡ್ಜ್ ಅಥವಾ ಈಗ ಸಿಟ್ಟಿಂಗ್ ಜಡ್ಜ್ ಮುಖಾಂತರ ಕಮಿಟಿ ಮಾಡಿ ಅಂತೇಳಿ. ಮಾನ್ಯ ಮುಖ್ಯಮಂತ್ರಿ ಏನು ಉತ್ತರ ಕೊಟ್ಟು ಕೊಡುವಾಗ, ನಾವು ಈ ತನ ಯಾವ ರೀತಿಯ ತನಿಖೆ ಆಗಬೇಕೆಂಬ ತೀರ್ಮಾನ ತಗೊಳ್ಳುವಾಗ ನೀವು ಕೊಟ್ಟಂಥ ಸಲಹೆ ಅದು ಸಿ ಬಿ ಐಯ ಅಥವಾ ರಿಟೈರ್ಡ್ ಜಡ್ಜ್ ಅಥವಾ ಸಿಟ್ಟಿಂಗ್ ಜಡ್ಜ್ ಮುಖಾಂತರ ಕಮಿಟಿ ಮಾಡಬೇಕು, ಇದನ್ನು ಕೂಡ ನಾನು ಸ್ವೀಕರಿಸಿದ್ದೇನೆ, ಸಲಹೆಯನ್ನು ಸ್ವೀಕರಿಸಿದ ಮಾತನ್ನು ಕೂಡ ಕೊಟ್ಟಿದ್ದರು. ಅದನ್ನು ಮತ್ತೆ ಕೂಡ ನೀವು ಈಗಲೇ ಹೇಳ್ಬೇಕು ಅಥವಾ ಆ್ಯಕ್ಷನ್ ತಗೊಳ್ಬೇಕು, ಬಜೆಟ್ಗೆ ಉತ್ತರ ಕೊಡಬಾರ್ದು ಅಂತ ಹೇಳಿದರೆ ನಿಜವಾದ ಉದ್ದೇಶ ಏನಂತ ನಾವು ಅರ್ಥ ಮಾಡಿಕೊಳ್ಬೇಕು. ರಾಜ್ಯಪಾಲರ ಭಾಷಣಕ್ಕೂ ಕೂಡ ಮಾತಾಡುವಾಗ ಮುಖ್ಯಮಂತ್ರಿ ಅಡ್ಡಿಪಡಿಸುವುದು ಬೆಳಿಗ್ಗೆಯಿಂದ ಸಂಜೆ.
ಹತ್ತು ಗಂಟೆಗೆ ಪ್ರಾರಂಭ ಮಾಡಿ ಸಂಜೆ ಐದೂವರೆ ಗಂಟೆ ತನಕ ಪ್ರತಿಯೊಂದು ಹಂತದಲ್ಲಿ ಕೂಡ ಪ್ರತಿಯೊಂದು ಮಾತಿಗೆ ಕೂಡ ಅಡ್ಡಿಪಡಿಸುವುದು ಎಲ್ಲ ಗೊತ್ತಿದೆ. ಮಾನ್ಯ ಮುಖ್ಯಮಂತ್ರಿ ಅಸೌಖ್ಯರಾಗಿದ್ದಾರೆ. ಅದು ಯಾರು ಭಾವನೆ ಬೆಳಿಗ್ಗೆಯಿಂದ ಹತ್ತರಿಂದ ಐದು ತನಕ ಪ್ರತಿ ಹಂತ ಹಂತದಲ್ಲಿ ಪ್ರತಿಯೊಂದು ಕೂಡ ಅಡ್ಡಿಪಡಿಸುವುದು. ಬಜೆಟ್ಗೆ ಬ ಬೆಳಿಗ್ಗೆ ಅಸೌಖ್ಯರಾದರೂ ಕೂಡ ಎಂಟೂವರೆ ಗಂಟೆಗೆ ಬಂದು ಉತ್ತರ ಕೊಡಬೇಕಂತ ಕೂತ್ಕೊಂಡಾಗ ನೀವು ಹೀಗೆ ಹೇಳಿ, ನೀವು ಉತ್ತರ ಕೊಡಬೇಡಿ, ಉತ್ತರ ಕೊಡುವ ಮುಂಚೆ ನಮಗೆ ನೀವು ಹೇಳಿ, ಇದೆಲ್ಲ ಯಾವ ಇದೆಲ್ಲ ಸದುದ್ದೇಶ ಅಂತ ನಮ್ಗೆ ಕಾಣ್ತದ? ಆದ ಕಾರಣ ಬರೇ ಫೈನಾನ್ಸ್ ಬಿಲ್ ಪಾಸಿಲ್ಲ, ಧನವಿನಿಯೋಗ ಪಾಸ್ ಆಗಲೇಬಾರ್ದು, ಫೈನಾನ್ಸ್ ಬಿಲ್ ಪಾಸ್ ಆಗಲೇಬಾರ್ದು, ಅದರ ಮೂಲಕ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿಸಬೇಕು, ನನ್ನ ಆಡಳಿತಕ್ಕೆ ಸಂಬಂಧಪಟ್ಟ ಈ ರೀತಿಯ ಇದನ್ನು ಮಾಡುವ ನಾವು ಫೈನಾನ್ಸ್ ಬಿಲ್ ಪಾಸ್ ಮಾಡಲೇಬೇಕಲ್ಲ. ಎಷ್ಟು ಗೊಂದಲ ಮಾಡಿದರೂ ಕೂಡ ನಿನ್ನ ಫೈನಾನ್ಸ್ ಬಿಲ್ ಪಾಸ್ ಮಾಡಲೇಬೇಕಾಗ್ತದೆ. ಪಾಸ್ ಮಾಡದಿದ್ದರೆ ಏನಾಗ್ತದೆ? ನಾಳೆ ನಮಗೆ ಇವರಿಗೆ ಎಕ್ಸ್ಪೆಂಡಿಚರ್ ಖರ್ಚು ಮಾಡಲಿಕ್ಕೆ ಆಗುವುದಿಲ್ಲ. ಆಗ ಸಮಸ್ಯೆ ಯಾರಿಗೆ? ಎಲ್ಲ ಗೌರ್ಮೆಂಟ್ ಸ್ಟಾಫಿಗೆ, ಎಂಪ್ಲಾಯಿಗೆ, ಜನಸಾಮಾನ್ಯರಿಗೆ, ಶಿಕ್ಷಕರಿಗೆ, ಮ ಅಂಗನವಾಡಿ ಕಾರ್ಯಕರ್ತರಿಗೆ, ತಳಮಟ್ಟ ಕೆಲಸ ನೀವು ಎಲ್ಲರಿಗೂ ಕೂಡ ಸಮಸ್ಯೆ. ಮತ್ತೆ ಒಂದೊಂದು ಅಧಿವೇಶನ ಕರಿಬೇಕು ಇದಾ? ಆದಾಗ ನಾವು ಎಷ್ಟೇ ಗೊಂದಲ ಇದ್ದರೂ ಕೂಡ ಫೈನಾನ್ಸ್ ಬಿಲ್ಲನ್ನು ನಾವು ಇವತ್ತು ಮಾಡಿದ್ದೇವೆ. ಫೈನಾನ್ಸ್ ಬಿಲ್ ನಾನು ಸ್ಟಾಲ್ ಮಾಡಲಿಲ್ಲ ಅಂತ ನಾನು ಆಗ ಮುಂದಾಕಿಕೊಂಡು ಹೋಗ್ಬೇಕಾ? ಫೈನಾನ್ಸ್ ಬಿಲ್ಲನ್ನು ನಾನು ಅರ್ಧ ನಿಲ್ಲಿಸಲಿಲ್ಲ ಅಂತ ಹೇಳಿಕೊಂಡು ಇವ್ರ ಮೇಲೆ ಹತ್ತಿ ಮೇಲೆ ಬಂದು ನನ್ನ ಟೇಬಲಲ್ಲಿದ್ದಂಥ ಪುಸ್ತಕವನ್ನು ಪೇಪರ್ ಇದು ಅರ್ಧ ಬಿಸಾಡೋದು, ಆ ವಿಧೇಯಕದ ಫಾ ಇದನ್ನು ಅರ್ಧ ಬಿಸಾಡಿ ಮುಖಕ್ಕೆ ಬಿಸಾಡೋದು, ಯಾವುದೋ ಇಡೀ ಬಂಡಲ್ ಪೇಪರನ್ನೇ. ಫೈನಾನ್ಸ್ ಬಿಲ್ ಸ್ಟಾಲ್ ಮಾಡಬೇಕಂತ ತೀರ್ಮಾನ ಮಾಡಿ ಅದು ಸ್ಟಾಲ್ ಮಾಡಲಿಕ್ಕೆ ಬೇಕಾಗಿ ನಾನು ಯಾವ ಹಂತ ಕೂಡ ನಾವು ಹೋಗ್ತೇವೆ ಅಂತೇಳಿ ಅಸಂವಿಧಾನಬದ್ಧವಾದ ಎಲ್ಲ ಕ್ರಮ ಮಾಡ್ಬೋದಾ? ಹಾಗಾದ್ರೆ ನಾಳೆ ಇದನ್ನು ನಾವು ಸುಮ್ಮನಾದರೆ ನಾಳೆ ಪ್ರತಿಯೊಂದು ಅಧಿವೇಶನ ಕೂಡ ಫೈನಾನ್ಸ್ ಬಿಲ್ಲಿಗೆ ಬಂದು ತೊಂದರೆ ಮಾಡ್ತಾರೆ. ಇಲ್ಲಿ ಇವರು ಗದ್ದಲ ಆಗ್ತದೆ, ಇವರು ನಮ್ಮನ್ನು ಎದುರಿಸ್ತಾರೆ ಬೆದರಿಸ್ತಾರೆ ಅಂತ ಹೇಳಿಕೊಂಡು ನಾನೇನು ಅದನ್ನು ಅರ್ಧ ನಿಲ್ಲಿಸಿ ಹೋಗಿದ್ರೆ ಏನಾಗ್ತಿತ್ತು? ಆದ ಕಾರಣ ಇದು ಬರೀ ನಾನು ಒಬ್ಬ ಆಲೋಚನೆ ಮಾಡಿದ ವಿಚಾರ ಅಲ್ಲ, ನಿಮ್ಮನ್ನು ಸೇರಿ ಇಡೀ ರಾಜ್ಯ ಕೂಡ ಇದು ಅರ್ಥ ಮಾಡಿಕೊಳ್ಬೇಕು. ನಾವು ಸಂವಿಧಾನಕ್ಕೆ ಗೌರವ ತರುವಂಥದ್ದು, ಒಂದು ಶಾಸನಸಭೆಯನ್ನು ಸಮರ್ಪಕವಾಗಿ ನಡೆಸಿಕೊಂಡು ಹೋಗುವಂಥದ್ದು, ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದಂತೇಳಿ ಈಗಿರುವ ಶಾಸಕ ಅದನ್ನು ತಿದ್ದಿಕೊಳ್ಳುವಂಥದ್ದು, ಮತ್ತು ಮುಂದಿನ ಬರುವಂಥ ಅಧಿಕ ಮುಂದಿನ ದಿನ ಯಾರು ಬರ್ತಾರೆ ಪ್ರತಿನಿಧಿಯಾಗಿ ಅವರಿಗೆ ಒಂದು ದಿಕ್ಸೂಚಿಯ ಸಂದೇಶ ಕೊಡುವಂಥ ಒಂದು ಕ್ರಮ ಇವತ್ತು ಆಗಿದೆ.
ಆದ ಕಾರಣ ಆ ಎಲ್ಲ ಸಹ ನನ್ನ ಆತ್ಮೀಯ ಮಿತ್ರರೇ. ಅದು ಇದು ನಮ್ಗೆ ಕೂಡ ಈ ತೀರ್ಮಾನ ತಗೋ, ಯಾಕೆ ನಾವು ಒಂದು ಗಂಟೆ ಮುಂಚೆ ಭಾಳ ಆತ್ಮೀಯತೆ ಎಂದೇವು, ಆ ಒಂದು ಗಂಟೆ ನಂತರ ನಾನು ಈ ರೀತಿ ತಗೊಳ್ಬೇಕಾ, ಅದು ನಮ್ಗೆ ಅತ್ಯಂತ ನೋವಿನ ವಿಚಾರವೇ. ಅದು ನನ್ನ ಭಾವನಾತ್ಮಕ ವಿಚಾರ ಇಲ್ಲಿ ಇಟ್ಟುಕೊಂಡು ನಾನು ನಿಯಮಬದ್ಧವಾಗಿ ನಾನು ಕೆಲಸ ಮಾಡಬೇಕಲ್ಲ, ಸಂವಿಧಾನಬದ್ಧವಾಗಿ ಕೆಲಸ ಮಾಡಬೇಕಲ್ಲ. ಆ ವಿಧದಲ್ಲಿ ಅವರನ್ನು ತಿ ಅವರು ತಿದ್ದುಕೊಂಡು ಬ ಸರಿಯಾಗಲಿ ಅಂತೇಳಿ ಅವರಿಗೆ ಬಹುಶಃ ನಾವು ಈ ಒಂದು ಸಸ್ಪೆನ್ಷನ್ ಆದೇಶ ಇವತ್ತು ಮಾಡಿದ್ದೇವೆ.